ಸೊ ಜಾಸ್ತಿ ಥಿಂಕೇನು ಮಾಡೋಕ್ಕೋಗ್ಬೇಡಿ. ಜೀವನದಲ್ಲಿ ಯಾವಾಗಲೂ ಒಂದೇ ಥರ ಅಂತೂ ಇರೋದಿಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಏನಂದರೆ ಇವಾಗ ನಾವು ಒಂದು ಕೆಲಸದ ಮೇಲೆ ಶ್ರಮ ಇಟ್ಟು ಶ್ರದ್ಧೆಯಿಂದ ಮಾಡಬೇಕಷ್ಟೆ. ಆಟೋಮೆಟಿಕ್ ಜೀವನ ಅದೇ ಅದೇ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ಮಾಡೋ ಕೆಲಸದ ಮೇಲೆ ಅಷ್ಟೇ ಶ್ರದ್ಧೆ ಇರಬೇಕು. ಇವಾಗ ಎಕ್ಸಾಂಪಲ್, ನಮ್ಮ ಫ್ಯಾಮಿಲಿನೇ ನಮ್ಮ ಮಾವನ ಮಗ ಇದ್ದ. ಅವ್ರೇನಂದರೆ SLC ಅಷ್ಟೇ ಲಾಸ್ಟ್ ಓದಿರೋದು. ಅವ್ರೇನು ಮಾಡಿದ್ರು, ಫಸ್ಟು ಒಂದು ಗ್ಯಾರೇಜಲ್ಲಿ ಹೋಗಿ ಸೇರ್ಕೊಂಡ್ರು. ಅವರು ಗ್ಯಾರೇಜಲ್ಲಿ ಒನ್ ಇಯರ್ ಮಾಡಿದ್ರು. ಅದರ ಮೇಲೆ ಬೈಕ್ ಶೋರೂಮ್ ಸೇರ್ಕೊಂಡ್ರು. ಶೋರೂಮಲ್ಲಿ ಮಾಡ್ತಿದ್ದೆ ಹಂಗೆ ಏನು ಮಾಡಿದ್ರು, ಕಾರ್ ಗ್ಯಾರೇಜ್ಗೆ ಹೋದರು. ಬೈಕ್ ಗ್ಯಾರೇಜಲ್ಲಿ ಫಸ್ಟ್ ಮಾಡಿದರು, ಆಫ್ಟರ್ ನೆಕ್ಸ್ಟ್ ಕಾರ್ ಗ್ಯಾರೇಜ್ಗೆ ಹೋದರು. ಅಲ್ಲೇನು ಮಾಡಿದ್ರು, ಕಾರ್ ಗ್ಯಾರೇಜಲ್ಲೆಲ್ಲ ವರ್ಕೆಲ್ಲ ಚೆನ್ನಾಗಿ ಕ್ಲೀನಾಗಿ ಕಲಿತ್ರು. ಅಲ್ಲಿ ಒಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅವ್ರಿಗೂ. ಅವ್ರೇನು ಮಾಡಿದ್ರು, ನೆಕ್ಸ್ಟು ಅವರು ಮೂರು ಜನ ಫ್ರೆಂಡ್ಸ್ಗಳು ಸೇರಿ ಓನಾಗಿ ಮಾಡೋಣ ನಾವೇನೇ ಅಂದ್ಬಿಟ್ಟು ಒಂದು ಓನ್ ಕಾರ್ ಗ್ಯಾರೇಜ್ ಕೂಡ ಓಪನ್ ಮಾಡಿದ್ರು. ಸ್ಟಾರ್ಟಿಂಗು ಒಂದು ಓಪನ್ ಮಾಡಿ ಮೂರು ಜನ ಸೇರಿ ಮಾಡಿದರು. ಅವ್ರೇನಂದರೆ ಇವಾಗ ಇಂಡಿವಿಜುವಲ್ ಇಂಡಿವಿಜುವಲ್ ಅವರೇ ಒಂದೊಂದು ಮಾಡಿದ್ದಾರೆ. ಸೊ ಶ್ರಮ ಪಟ್ಟರೆ ಜೀವನದಲ್ಲಿ ಚೇಂಜ್ ಆಗದೆ ಇರೋದು ಏನೂ ಇಲ್ಲ. ಇವಾಗ education important, just for knowledge, not life. ಜೀವನ ತುಂಬ ಇದೆ, ಏನು ಮಾಡಬೇಕು ಏನು ಮಾಡೋದು ಅನ್ನೋದೆಲ್ಲ ನಿನಗೆ ಬಿಟ್ಟಿದ್ದು. ನಾ ಎಜುಕೇಷನ್ ಮಾಡಿ ಎಜುಕೇಷನ್ ಒಂದರಿಂದನೇ ಸಂಪಾದನೆ ಮಾಡ್ಕೊಬರ್ಬೇಕು, ಅದೊಂದರಿಂದನೇ ನನ್ನ ಜೀವನ ನಡೆಯುತ್ತೆ ಅನ್ನೋದೆಲ್ಲ ಸುಳ್ಳು. ಅದೇನಿಲ್ಲ. ಇವಾಗ ಒಂದು ಜಾಬ್ ಮಾಡ್ದೆ, ಕೆಲ್ಸಕ್ಕೆ ಹೋದೆ, ಇವಾಗ ಮಂತ್ಲಿ ಏನೋ ಒಂದು ಪ್ಯಾಕೇಜಲ್ಲಿ ಸ್ಯಾಲ್ರಿ ಬರ್ತಾ ಇರುತ್ತೆ, ಹೋಗ್ತೀಯ, ಬಂತು, ತಗೊಂಡೆ, ಏನೋ 1ನೇ ತಾರೀಕು ಬಂತು, 10ನೇ ತಾರೀಕು ಖಾಲಿ. ನೆಕ್ಸ್ಟ್ ಇನ್ನೇನಿದ್ರು ನೆಕ್ಸ್ಟ್ ಮಂತ್ 1ನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕು, ಇಷ್ಟೇ. ಅದು ಪ್ಲ್ಯಾನಿಂಗ್ ಏನಿರುತ್ತೆ ಆಲ್ರೆಡಿ ಇದಕ್ಕೆಲ್ಲ ಕಮಿಟ್ ಆಗ್ಬಿಟ್ಟಿರುತ್ತೆ. ಇಲ್ಲಿ ಬಂದಟ್ಕೆ ಅಲ್ಲಿ ಎಲ್ಲಿ ಹೋಗ್ಬೇಕು ಅಂದ್ಬಿಟ್ಟು 16 ಜಾಗ ರೆಡಿ ಆಗಿರುತ್ತೆ, ಎಲ್ಲೆಲ್ಲಿ ಸೋರ್ಸ್ ಹೊಂಟೋಗ್ಬಿಡ್ಬೇಕು ಅದು ಅಂದ್ಬಿಟ್ಟು. ಬಟ್ ಬಿಸ್ನೆಸ್ ಅಂದರೆ ಹಂಗಲ್ಲ. ಈಗ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಆಟೋಮೆಟಿಕ್ ಪ್ಲಾನಿಂಗ್ ಸಿಗ್ತಾ ಇರುತ್ತೆ, ಒಂದ್ರ ಜೊತೆಗೊಂದು ಒಂದ್ರ ಜೊತೆಗೊಂದು ನೀವೇನು ಐಡಿಯಾ ಹುಡುಕ್ತಾ ಮಾಡ್ತಾ ಹೋಗ್ತಿರ್ತೀರ. ಸೊ ಇವಾಗ SLC ಮುಗ್ದೋಯ್ತು, ನನ್ನ ಜೀವನ ಇಲ್ಲಿಗೆ ಕ್ಲೋಸ್ ಆಯಿತು, ಈ ಥರ ಎಲ್ಲ ಯೋಚನೆ ಮಾಡ್ಕೋಬೇಡಿ. ಇವಾಗ ಏನು ಅಂದರೆ ಫಾರ್ಮಿಂಗ್ಗೆ ಇರೋ ವ್ಯಾಲ್ಯೂವು ನೆಕ್ಸ್ಟು ಯಾವ ITಗೂ ಇರೋದಿಲ್ಲ. ಯಾಕೆಂದರೆ AI ಬಂದಮೇಲೆ IT ಆ ರೇಂಜ್ಗೆ ಆಗ್ಬಿಟ್ಟಿದೆ, ಆ ಥರ ಆಗೋಗಿದೆ. ಯಾವಾಗ ಯಾರು ಜಾಬ್ ಹೋಗುತ್ತೆ ಗೊತ್ತಿಲ್ಲ ಅನ್ನೋ ಥರ ಇದೆ. ಬಟ್ ಇವಾಗ ಏನಂದರೆ ಮೇನ್ ಮೇನ್ ಜಾಬ್ ಹೋಗೋದಂದರೆ ಹೈಯರ್ ಪೊಸಿಷನಲ್ಲಿ ಇರುವಂಥವ್ರೆ, ಮ್ಯಾನೇಜಿಂಗ್ ಟೀಮಲ್ಲಿ ಇರುವಂಥವ್ರು, ಮತ್ತು HR ಟೀಮಲ್ಲಿರೋರು, ಟೀಮ್ ಲೀಡರ್ಸು, ಮೇನ್ ಮೇನ್ ಇಂಥ ಪೊಸಿಷನ್ ಲೀಡಲ್ಲಿ ಇರೋರ್ದು ಜಾಬ್ಗಳು ಮೇನ್ ಹೋಗ್ತಾ ಇದೆ. ಸೊ ಇವಾಗ ಡಿಪೆಂಡ್ ಆಗೋಕೆ ಹೋಗಬೇಡಿ ಜಾಬ್ಗೆ. ಜಾಬಿಗೆ ಡಿಪೆಂಡ್ ಆದ್ರೂ ಬ್ಯಾಕಪ್ ಸೋರ್ಸ್ ಎಕ್ಸ್ಟ್ರಾ ಏನಿದೆ, ನೆಕ್ಸ್ಟು ನಾವು ಏನು ಮಾಡಬೇಕು, ಇದ್ರ ಜೊತೆಗೆ ಇನ್ನೇನು ಇರಬೇಕು ಅನ್ನೋದನ್ನು ಎಕ್ಸ್ಟ್ರಾ ಹುಡಿಕೊಳ್ತಾ ಇರ್ತೀವಿ. Okay, thank you, bye.